ಸಾರಿ.
ಕ್ಷಮೆ. ಆಕಸ್ಮಿಕವಾಗಿ ನಡೆದ ಘಟನೆ ಆಗಿದ್ದರೆ ಖಂಡಿತ ಕ್ಷಮಿಸಬಹುದಿತ್ತು. ಈ ಗಟ್ಟಿ ಗುಂಡಿಗೆ ಇರುವ ಗಂಡಸನ್ನು ನಿನ್ನಂತ ಯೌವನ ತುಂಬಿದ ಗಟ್ಟಿಗಿಟ್ಟಿ ಬಂದು ನನಗೆ ಜಗಪ್ಪಳಿಸಿದ್ದೀಯ ಎಂದರೆ, ಏ, ನಿನ್ನ ಯೌವನದ ಹಳಿ ದಾರಿ ತಪ್ಪಿದೆ ಎಂದರ್ಥ.
ಏ ಮಿಸ್ಟರ್, ನಾಲಿಗೆ ನಾಲಿಗೆ ಬಿಗಿ ಹಿಡಿದುಕೊಂಡು ಮಾತನಾಡಿ. ನಾನೇನು ಬೇಕಂತ ನಿನಗೇನು ಡಿಕ್ಕಿ ಹೊಡಿಲಿಲ್ಲ, ಬೈ ಮಿಸ್ಟೇಕ್ ಆಯ್ತು ಅಂತ ಹೇಳಿದೆ, ಅದಕ್ಕೂ ಸಾರಿನೂ ಕೇಳ್ದೆ. ಮತ್ತೆ ಮೈ ಮೇಲೆ ಬಂದಿದ್ಯಾ ಆದ್ರೆ ಪರಿಣಾಮ ನೆಟ್ಟಿಗಾಗ್ಲಿಕ್ಕಿಲ್ಲ. ಬೇಡ್ರೆ ದಾರಿನ.
ಹಸಿವಿನಿಂದ ಬೇಟೆಗಾಗಿ ಕಾದು ಕುಳಿತಿರುವ ಈ ನಾಲ್ಕ ನಾಡಿನ ಮಧ್ಯೆ ಮಲಗಿರುವ ಈ ಹುಲಿರಾಯನ ಮೇಲೆ ನಿನ್ನಂತ ಜಿಂಕೆ ಬಂದು ಎಗರಿದೆ ಅಂದಾಗ ಸಿಕ್ಕಿರುವ ಶಿಕಾರಿಯನ್ನು ಹಾಗೆ ಬಿಟ್ಟು ಹೋಗುವುದಕ್ಕೆ ನಾನೇನು ಮನೆಯಲ್ಲಿ ಸಾಕಿರುವ ಗುಲ್ ಗುಲ್ ಬಸವನಲ್ಲ.
ಏ
ನಿನ್ನಂತ ಜಿಂಕೆ ಮರೆಯನ್ನು ಹೊತ್ತು ತಂದು ಗಂಟಲಿಗೆ ಬಾಯಿ ಹಾಕಿ ರಕ್ತವನ್ನು ಕುಡಿಯುವ ಬೆಟ್ಟದ ಹುಲಿರಾಯ.
ಮುಚ್ಚೋ ಬಾಗಿ ಹುಚ್ಚನ್ನಾಗಿ ಒಂದು ಹೆಣ್ಣಿನ ಮುಂದೆ ಅವಾಚ್ಯ ಶಬ್ದಗಳನ್ನಾಡುವ ನೀನ್ಯಾವ ಹುಲಿರಾಯಿನೋ? ಲೇ, ನಿನಗೆ ಕಾಮದ ಕಟ್ಟೆ ಹೊಡೆದು ಹುಚ್ಚು ಹಿಡಿದಂತೆ ಕಾಣ್ತಾ ಇದೆ. ಅದಕ್ಕೆ ಯಾವ್ದಾದ್ರೂ ಒಂದು ಹೆಣ್ಣು ನಾಯಿನ ತೆಗೆದುಕೊಂಡು ಬಂದು ನಿನ್ನ ಕಾಮದ ಆಸೆನ ತೀರಿಸ್ಕೋ. ಅದನ್ನು ಬಿಟ್ಟು ನನ್ನ ಮೇಲೆ ಕೈ ಮಾಡ್ಲಿಕ್ಕೆ ಬಂದಿದ್ಯಾ ಆದ್ರೆ ರಕ್ತ ರಕ್ತ ಕಾರಿಸಾಯ್ತೀಯ ಮಗನೇ.
ಏ ಹದಗೆಟ್ಟ ಹಾದರದ ಹೆಣ್ಣೆ, ಸುಮ್ಮನೆ ಮಲಗಿರುವ ಈ ನರ ನರನಾಗರನನ್ನು ಬಡಿದು ರಕ್ತಷ್ಟು ರಕ್ತಿಗೆ ಬಿಸಿದ್ದೀಯ. ಹೌದಾ? ನಾನು ನನ್ನ ಕಾಮದ ಕಟ್ಟೆ ಹರಿದು ಹೋಗಿರುವ ಹುಚ್ಚು ನಾಯಿನೇ ಆದರೆ ಎಂದು ನೀನು ಹೆಣ್ಣು ನಾಯಿಯಾಗಿ ಈ ಗಂಡು ನಾಯಿಯ ಹುಚ್ಚು ಇಳಿಯಬೇಕಾದ್ರೆ ಈ ಹುಚ್ಚು ನಾಯಿಯ ವರ್ತನೆಯನ್ನು ಸಹಿಸಿಕೊಂಡು ನನಗೆ ಸುಖ ನೀಡಲೇಬೇಕು.
ಏಯ್,
ಎಲ್ಲವಾದ್ರೆ ಇದೇ ಬೀದಿಯಲ್ಲಿ ನೀನು ಹುಟ್ಟಿರುವ ಬಟ್ಟೆಯನ್ನು ಬಿಚ್ಚಿ ಹಾಕಿ ನೀನು ಬೆಚ್ಚಿ ಬೀಳುವ ಹಾಗೆ ಒತ್ತೊತ್ತಿ ಸುಖ ಕೊಟ್ಟು ನಾನೇ ಅನುಭವಿಸಬೇಕಾಗುತ್ತದೆ.
ಹ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಒಂಟಿ ಹೆಣ್ಣು ಸಿಕ್ಕಿದ್ದಾಳಂತ ಅವಾಚ್ಯ ಶಬ್ದಗಳನ್ನ ಆಡ್ತಾ ಇದೆಯಲ್ಲ, ನೀನು ಒಬ್ಬ ಗಂಡಸ ಅಲ್ಲಲ್ಲ, ನೀನೊಬ್ಬ ಹೇಡಿ ಷಂಡ ಗಂಡಸು.
ಆ ಚಂಡ ಗಂಡಸ. ಏ ಕೊಬ್ಬಿದ ಕುರಿಯೇ, ಈ ಗರುಡನ ಗಂಡಸ್ತನದ ಬಗ್ಗೆ ಹೆಬ್ಬಾವಿನ ಹಾಗೆ ಎದೆ ಉಬ್ಬಿಸಿ ಹಾರಾಡಿದರೆ ಕೊಬ್ಬಿ ನಿಂತಿರುವ ಈ ನಿನ್ನ ದೇಹವನ್ನು ನನ್ನ ಪಂಜರದಲ್ಲಿ ಮೆಟ್ಟಿ ಹಿಡಿದು ಅದೇ ನನ್ನ ಕುಕ್ಕಿನಿಂದ ಕೊಕ್ಕಿ ಕೊಕ್ಕಿ ನಿನ್ನ ರಕ್ತವನ್ನು ಕುಡಿದು ಹಸಿ ಮಾಂಸವನ್ನು ಹರಿದು ತಿನ್ನದಿದ್ದರೆ ನಾನು ನಾಯಕರಿಗೆ ಖಳನಾಯಕನಾಗಿ ಮೆರೆದಾಡಿ ನಿನ್ನಂತ ನಾಯಕರ ಎದೆ ಎದೆಯಲ್ಲಿ ಚಾಪು ಮುಡಿಸಿರುವ ನಟ ಭಯಂಕರ ವಜ್ರಮುನಿಯ ಅಭಿಮಾನಿ ಗಂಡದೆಯ ಗರುಡನೇ ಅಲ್ಲ ಅಂತ ತಿಳಿದುಕೋ.
ನೋಡು, ನಿನಗಂದದ್ದು
ಹಾ ಹಾ ನೀನು ಬರೀ ಮಾತಿಗೆ ಮಣಿಯುವ ಹೆಣ್ಣಲ್ಲ. ಯಾಕಂದ್ರೆ ನಾಟಕ ರಂಗದಲ್ಲಿ ನರ್ತನೆ ಮಾಡಿ ಇಡೀ ಕರ್ನಾಟಕದ ತಮ್ಮೆಲ್ಲ ಹೆಸರು ಮಾಡಿರುವ ರಂಗನಾಯಕಿ ಅಲ್ವೇ? ಹ್ಮ್ ಈಗ ನೀನು ಬರೀ ಮಾತಿಗೆ ಮಣಿಯುವ ಹೆಣ್ಣಲ್ಲ. ಏ ಹೊತ್ತ ನಾಯಿ ವರ್ತನೆ ನಾನು ಬಯಸಲು ಸಿದ್ಧಳಾಗು.
ಬೇಡ ಬೇಡ, ನೋಡು, ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ನನ್ನನ್ನೇನು ಮಾಡಬೇಡ, ಬಿಟ್ಬಿಡು ನನ್ನನ್ನು.
ಏ ಕಾಮನತ್ತಿಗೆ ಹುಚ್ಚು ನನ್ನ ಮಗನೇ, ಕೈ ಬಿಡು ಅವಳನ್ನ. ಒಂಟಿಯಾಗಿ ಸಿಕ್ಕಿರೋ ಹೆಣ್ಣಿನ ಮೇಲೆ ನಿನ್ನ ಕಾಮದ ಕಣ್ಣನ್ನ ಹಾಕ್ತಾ ಇದೆಯಲ್ಲ, ಎಷ್ಟು ಧೈರ್ಯ ಇದ್ದಿರಬೇಕು ನಿನಗೆ?
ರಾಮ, ಒಂದು ಹೆಣ್ಣನ್ನು ಮುಟ್ಟುವುದಕ್ಕೆ ಧೈರ್ಯ ಅಷ್ಟಲ್ಲದೆ ಮುಟ್ಟುವ ಹೆಣ್ಣನ್ನು ಪಳಗಿಸುತ್ತೇನೆ ಎಂಬುವ ತಾಕತ್ತು ತೊಡೆಯಲ್ಲಿರಬೇಕು. ಅವಳು ಒಪ್ಪದಿದ್ದರೆ ಅವಳನ್ನು ಒಪ್ಪಿಸುವಂತ ಕಲೆ ತಲೆಯಲ್ಲಿರಬೇಕು. ಅದಕ್ಕೂ ಅವಳು ಮಣಿಯದಿದ್ದರೆ ಅವಳನ್ನು ಹೊತ್ತೆ ಒಯ್ತೇನಿ ಅನ್ನೋ ಧಮ್ಯ ಮೇಲಿದ್ದವನಿಗೆ ಮಾತ್ರ ಅದು ಸಾಧ್ಯ. ಏ ರಾಮ, ಇವನು ಜೋಡು ಗುಂಡಿಗೆಯ ಗರುಡ. ಈ ಗರುಡ ಒಂದು ಸಾರಿ ಗಡುಗ ಬದಲು ಸುಮ್ಮನೆ ಹೊರಟಾಗಿಲ್ಲಿಂದ.
ಲೇ ಕತ್ತೆ ಕಿರುಬ ನನ್ನ ಮಗನೇ, ಮೆಚ್ಚದಿರುವ ಹೆಣ್ಣಿನ ಜೊತೆ ನಿನ್ನಿಚ್ಛೆಯಂತೆ ಹಾರಾಡೋದು ಬಂದ್ರೆ ನಿಂತ ಜಾಗದಲ್ಲಿ ನನ್ನ ಕೊಚ್ಚಿ ಹಾಕಿ ಬಿಟ್ಟಿನ ಮಗನೇ, ಎಚ್ಚರ. ಏಯ್, ನಮ್ಮೂರಲ್ಲಿರೋ ಬೇರೆ ಹೆಣ್ಮಕ್ಳಿಗೆ ಕೈ ಹಾಕಿದ್ರೆ ಕೈ ಕತ್ತರಿಸಿ ಹಾಕಿದ ಮಗ ನಾನು. ಅಂತ ಅದ್ರಲ್ಲಿ ನಮ್ಮನೆ ಹೆಣ್ಣ ಮೇಲೆ ಕಣ್ಣು ಹಾಕಿದೀಯ ಅಂದ್ರೆ ಏಯ್, ನಿನ್ನನ್ನ ಸುಮ್ಮನೆ ಬಿಡ್ತೀನಿ ಅಂತ ತಿಳ್ಕೊಂಡಿದೀಯಾ?
ಏನು, ಇವಳು ನಿಮ್ಮ ಮನೆ ಹೆಣ್ಮಗಳ? ರಾಮ, ಇವಳನ್ನು ಬರೀ ಅನುಭವಿಸಿ ಕೈ ಬಿಟ್ಟು ಬಿಡ್ಬೇಕು ಅಂತ ಮಾಡಿದ್ದೆ. ಆದ್ರೆ ಅವಳನ್ನು ಕಟ್ಟಿಕೊಳ್ಳುವುದಲ್ಲ, ಅವಳನ್ನು ಇಟ್ಟುಕೊಂಡು ಹಬ್ಬ ಮಾಡುವವರೆಗೂ ಈ ಗರುಡನ ಕಣ್ಣಿಗೆ ನಿತ್ಯವೆಲ್ಲವನ್ನು ತಿಳಿದುಕೋ. ಓ, ಬೀದಿ ಬಸವಿಯಂತೆ ಬೆಳೆದಿರುವ ಅವಳನ್ನು ನಾನು ಕಾಲ್ಕೆದರಿನ ಕೊಳ್ಳಿಯಾಗಿ ಅನುಭವಿಸಲೇಬೇಕು.
ಲೇ ಕಬಿ, ಅವಳನ್ನು ಮುಟ್ಟುವುದಷ್ಟೇ ಕಬಿಯೇ, ಅವಳ ಕೈಯಲ್ಲಿರುವ ಕಿರುಬೆರಳಿನ ಉಗುರನ್ನ ಸೋಕಿದ್ರೆ ಸಾಕು, ನೀನೆಂತಹದ್ದೇ ಕಾಲ್ಕೆದಿರದ ಗೂಳಿ ಆದ್ರೂ ಕೂಡ ಇದೇ ನಮ್ಮ ಊರು ತುಂಬೆಲ್ಲ ಅಟ್ಟಾಡಿಸಿಕೊಂಡು ಹಿಡಿದು ಕಂಬಕ್ಕೆ ಕಟ್ಟಿ ಮೂಗುದಾರವನ್ನ ಹಾಕಿ ಇದೇ ಬೀದಿಲಿ ನಿನ್ನನ್ನ ಬಗ್ಗಿಸಿ ದುಬ್ಬ ಚಪ್ಪರಿಸಿ ಹಬ್ಬ ಮಾಡ್ತಿದ್ರೆ ನಾನು ಖತರ್ನಾಯಕ್ ಖಳನಾಯಕರ ಕುಬೇರ, ಕನ್ನಡದ ಕೆಚ್ಚದೆ ಕಲೆಗಾರನೇ ಅಲ್ಲ.
ಅಯ್ಯೋ ಕಲೆಗಾರ, ಏ ನರಕುನ್ನಿಯೇ, ನಿನ್ನಂತ ಎಷ್ಟೋ ಕಲೆಗಾರರು ಈ ಗರುಡನಿಗೆ ಎದುರಿಗೆ ನಿಂತು ಗಡಗಡನೆ ನಡಿಗೆ ಹೋಗಿದ್ದಾರೆ. ಅಂತಹದ್ರಲ್ಲಿ ನೀನು ನಿನ್ನ ಕಲೆಯನ್ನು ಹೊತ್ತು ನನ್ನ ಎದುರಿಗೆ ನಿಂತಿದ್ದೀಯ ಅಂದ್ರ ಅಗ್ನಿ ಪರ್ವತದಲ್ಲಿ ಹುಟ್ಟಿ ಅವತರಿಸಿ ಬಂದಿರುವ ಈ ಗರುಡ ಒಂದು ಸಾರಿ ಬೆಂಕಿ ಕಣ್ಣನ್ನು ತೆಗೆದು ದಿಟ್ಟಿಸಿ ನೋಡಿದ್ರ ನಿಂತ ಜಾಗದಲ್ಲಿ ಸುಟ್ಟು ಹೋಗ್ತೀಯ ಮಗನ, ಹೊರಟೋಗಗಳನ್ನು ಬಿಟ್ಟ.
ಲೇ ಗರುಡ, ನಮ್ಮ ಮನೆ ಹೆಣ್ಣು ಮಕ್ಕಳನ್ನ ನಿನ್ನಂತ ಗಿಡುಗರ ಕೈಯಲ್ಲಿ ಕೊಟ್ಟು ಹೋಗೋದಕ್ಕೆ ನನ್ನನ್ನೇನು ತಲೆ ಹಿಡ್ಕೊಂಡು ತಿಳಿದುಕೊಂಡಿದ್ದೀಯಾ? ಏ, ಕಂಡ ಕಂಡ ಹೆಣ್ಣುಗಳ ಮೇಲೆ ಕಣ್ಣು ಹಾಕುವ ನಿನ್ನಂತ ಸಣ್ಣರುಂಡವನ್ನು ಕತ್ತರಿಸಿ ಹಾಕಿ ನಿಮ್ಮ ಕರುಳ ಬಳ್ಳಿಯನ್ನ ಕೊರಳಿಗೆ ಹೂಮಾಲೆಯನ್ನಾಗಿ ಹಾಕಿಕೊಳ್ಳುವ ಸಿಂಹ ಕಣ ಇವನು, ಉಗ್ರ ನರಸಿಂಹ.
ಆ, ಉಗ್ರ ನರಸಿಂಹ. ಹೇ ನರಕುನಿಯೇ, ಪದೇ ಪದೇ ಇವಳು ನಮ್ಮ ಮನೆ ಹೆಣ್ಣು ಮಗಳು, ನಮ್ಮ ಮನೆ ಹೆಣ್ಣು ಮಗಳೆಂದು ನನ್ನ ಪಿತ್ತವನ್ನು ನೆತ್ತಿಗೆ ಏರ್ಸ್ಬೇಡ. ಯಾಕ ನಿಮ್ಮ ಮನೆ ಹೆಣ್ಣಾದ್ರ ಇವಳಿಗೇನು ಗಂಡಸಿನ ಅವಶ್ಯಕತೆ ಇಲ್ಲ ಅಂತ ತಿಳಿದಿದ್ದೀಯಾ? ಹೆಣ್ಣು ಶ್ರೀಮಂತಳಾದರೇನು, ಭಿಕ್ಷಕಿಯಾದರೇನು, ಈ ಗಂಡನ ಗಂಡಸ್ತನವೆಂಬ ಏಳು ಅಂತಸ್ತಿನ ಶಾಖ ಸೋಕಿದರನೇ ಇವಳು ಹೆಣ್ಣಾಗುತ್ತಾಳೆಂದು ನಿಮ್ಮಂತ ಕಮಂಗಿಗಳಿಗೆ ಹೇಗೆ ಅರ್ಥವಾಗ್ಬೇಕ?
ಅಯ್ಯೋ ಕಪಿಯೇ, ನೀನು ಹೇಳೋ ಹಾಗೆ ಹೆಣ್ಣು ಭಿಕ್ಷುಕಿಯಾದ್ರೇನು ಶ್ರೀಮಂತಳಾದ್ರೇನು, ಅವಳಿಗೂ ಕೂಡ ಗಂಡಿನ ಅವಶ್ಯಕತೆ ಇದ್ದೇ ಇರುತ್ತೆ ಅಂತ ನನಗೆ ನಿನಗಿಂತ ಚೆನ್ನಾಗಿ ಗೊತ್ತಿದೆ. ಅದೆಲ್ಲ ಅದೆಲ್ಲ ಹಾಗಿರ್ಲಿ, ಬೇರೆ ಹೆಣ್ಣುಗಳೋಗ್ಲಿ ಎಲ್ಲ ಹೆಣ್ಣುಗಳನ್ನು ಒಂದೇ ರೀತಿ ನೋಡ್ತಾ ಇರೋ ನೀನು ಮೊದಲು ನಿಮ್ಮನೇಲಿರೋ ಹೆಣ್ಮಕ್ಳ ಮುಂದೆ ತೋರ್ಸೋ ಆನೆನ ತೊಡೆಲಿರೋ ತಾಕತ್ತನ್ನ. ಅದನ್ನ ಬಿಟ್ಟು ಕಂಡ ಕಂಡ ಹೆಣ್ಣುಗಳ ಮೇಲೆ ಕೈ ಹಾಕಲು ಬಂದ್ರೆ ನೀನು ಗಂಡಸು ಅನ್ನೋಕೆ ಇರೋ ನರನ ಕತ್ತರಿಸಾಕ್ಬಿಡ್ತೀನಿ ಮಗನೇ. ಎಚ್ಚರದಿಂದ ಮಾತಾಡು.
ಏ ರಾಮ, ಈ ಗಂಡು ಬೇರುಂಡನ ಗಂಡಸ್ತನಕ್ಕೆ ಕೈ ಹಾಕಿದ್ರ ನಿತ್ತ ಜಾಗದಲ್ಲಿ ಸುಟ್ಟು ಕರಕಾಗಿ ಹೋಗ್ತೀಯ ಮಗನ. ಎಚ್ಚರ!
ಈಗ ಇವಳನ್ನು ದಕ್ಕಿಸಿಕೊಂಡೆ ಎಂದು ಎದೆ ಒಪ್ಪಿಸಿ ತಲೆ ಎತ್ತಿ ನಾನು ಕಥಾನಾಯಕ ಎಂದು ಬುಸುಗುಡಬೇಡ. ಇದು ಅಂತ್ಯವಲ್ಲ ರಾಮ, ಆರಂಭ. ಈ ಆರಂಭದ ಸಂಕೇತಕ್ಕೆ ಅಂಕಿತ ನಾಮವನ್ನು ಹಾಕಿ ಈ ಕೊಬ್ಬಿದ ಕುರಿಯನ್ನು ಉಂಡು ಕೈ ತೊಳೆದುಕೊಂಡು ನಿಮ್ಮಂತ ಕಥಾನಾಯಕರಿಗೆ ನಾನೇ ಖತರ್ನಾಕ್ ನಾಯಕನಾಗಿ ನಿಮ್ಮೆದುರಿಗೆ ನಿಂತಾಗ ಏ ಆಗ ನೀವಿಬ್ಬರು ಬಂದು ನನಗೆ ತಲೆ ತಗ್ಗಿಸಲೇಬೇಕು. ಆಗ ಅರ್ಥವಾಗುತ್ತದೆ ಈ ಖತರ್ನಾಕ್ ನಾಯಕನ ಕಾರಸ್ಥನ. ಬರುತ್ತೇನೆ. ದಾವಣಗೆರೆ ಬೆಣ್ಣೆ ದಾಸೆ, ನಾನೊಬ್ಬಳೇ ಈ ಊರಲ್ಲಿ ಸುಂದರಿ, ಎಲ್ಲ ಗಂಡಸರು ನನ್ನ ಹತ್ತಿರ ಬರಬೇಕು ಅಂತ ನೀನು ನಿನ್ನ ಮನಸ್ಸಿನಲ್ಲಿ ಅಂದ್ಕೊಂಡಿದ್ರೆ ಅದು ನಿನ್ನ ಮುಟ್ಟಾಳತನ. ಈ ಗರುಡ ಒಂದು ಸಾರಿ ಮನಸ್ಸು ಮಾಡಿ ಮೆಚ್ಚಿದ ಹುಡುಗಿಯನ್ನು ಕೈ ಮಾಡಿ ಕರೆದರೆ ಸಾಕು, ಈ ಗರುಡನ ಮನೆ ಮುಂದೆ ಸಾಲು ಸಾಲಾಗಿ ಸರದಿ ಹಚ್ಚಿ ನಿಲ್ತಾರೆ. ಆದ್ರೆ ಅದೇ ಸರದಿಯಲ್ಲಿ ನೀನು ಇರ್ತೀಯ ಎಂಬುದನ್ನ ನೆನಪಿನ ಹಾರ್ಬೇಡ. ಕಣ್ಣಿಟ್ಟ ಹಣ್ಣು, ಮನಸ್ಸಿಟ್ಟ ಹೆಣ್ಣು, ಗುರಿ ಇಟ್ಟ ಇಂಥ ಬೇಟೆ ನಾಡದೆ ಬಿಟ್ಟವನಲ್ಲ ಈ ಗರುಡ. Be careful.
ಹೋಗೋ ಬಚ್ಚ ನನ್ನ ಮಗನೇ, ನಿನ್ನಂತ ಹಗಲು ಕಾಣಿಸೋ ಕಾಣೋ ತಿರುವಾಕಿದ ನನ್ನ ಮಕ್ಕಳನ್ನ ನಾನ್ ತುಂಬಾ ನೋಡಿದ್ದೀನಿ.
ಮಾವ ಹೋಗ್ಲಿ ಬಿಡು. ಬೊಗಳ ನಾಯಿ ಯಾವತ್ತೂ ಕಚ್ಚೋದಿಲ್ಲ, ಕಚ್ಚೋ ನಾಯಿ ಯಾವತ್ತೂ ಬೊಗಳೋದಿಲ್ಲ. ಅವನ ಅದೇ ಕುಲ್ದವನು, ನೀನ್ ಯಾಕೆ ಕೋಪ ಮಾಡ್ಕೊಳ್ತೀಯ? ಬಿಟ್ಬಿಡು ಹೋಗ್ಲಿ.